SMKrishna ಅವರ ಅಂತ್ಯಕ್ರಿಯೆಯ ನೇತೃತ್ವವನ್ನು ವಹಿಸಿರುವಂತಹ ಭಾನುಪ್ರಕಾಶ್ ಶರ್ಮಾ ಅವರು ನಮ್ಮ ಜೊತೆಗಿದ್ದಾರೆ. ಅಂತ್ಯಕ್ರಿಯೆಗೆ ಯಾವ ರೀತಿ ಸಿದ್ಧತೆಗಳಾಗ್ತಿದೆ, ಯಾವ ಪರಂಪರೆಯಲ್ಲಿ ಈ ಒಂದು ಅಂತ್ಯಕ್ರಿಯೆ ಆಗ್ತಾ ಇದೆ?
ಸನ್ಮಾನ್ಯ karnataka ದ ಮಾಜಿ ಮುಖ್ಯಮಂತ್ರಿಗಳಾದಂಥ SMKrishnaರವರು ದೈವಾಧೀನರಾಗಿ ಇವತ್ತಿಗೆ ಅವರಿಗೆ ಅಂತಿಮ ಸಂಸ್ಕಾರವನ್ನು ಮಾಡುವಂಥ ಕಾರ್ಯಕ್ರಮ ಅವರ ಸ್ವಗ್ರಾಮವಾದಂಥ ಮದ್ದೂರಿನ ಸೋಮೇನಹಳ್ಳಿಯಲ್ಲಿ ನಡೀತಾ ಇದೆ. ಅಲ್ಲಿ ಆಗಲೇ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ವೇದಿಕೆ ಸಿದ್ಧವಾಗಿದೆ. ಅನೇಕ ಜನ ಗಣ್ಯರು ಆಗಲೇ ಭಾಗವಹಿಸ್ತಾ ಇದ್ದಾರೆ. ಊರಿನ ಪ್ರಮುಖ ಬೀದಿಗಳಲ್ಲಿ ಅವರಿಗೋಸ್ಕರ ಶ್ರದ್ಧಾಂಜಲಿ ಸಭೆಗಳನ್ನು ಅರ್ಪಿಸ್ತಾ ಇದ್ದಾರೆ. ಹಾಗೆ ಬೆಂಗಳೂರಿಂದ ಪಾರ್ಥಿವ ಶರೀರಿಗಾಗಲೇ ಬಿಡದಿ ರಾಮನಗರವನ್ನು ಬಿಟ್ಟು ಚನ್ನಪಟ್ಟಣ ಮಾರ್ಗವಾಗಿ ಮದ್ದೂರಿಗೆ ಬರ್ತಾ ಇದೆ. ಅವರಿಗೆ ಅಂತ್ಯ ಸಂಸ್ಕಾರವನ್ನು ಮಾಡಲಿಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಈ ಒಂದು ಜಾಗದಲ್ಲಿ ವಿಶೇಷವಾದಂಥ
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಅವರ ಆಧ್ಯಾತ್ಮದಲ್ಲಿ ದೈವಿಕ ಭಾವನೆಯನ್ನು ಹೊಂದಿದ್ದರು. ಅವರ ಕುಟುಂಬ ವರ್ಗದ ಪೂಜೆ ಪುನಸ್ಕಾರ, ದೇವಸ್ಥಾನ ಜೀರ್ಣೋದ್ಧಾರಗಳು ಎಲ್ಲವನ್ನ ಮಾಡ್ತಿದ್ರು. ಅದಕ್ಕೋಸ್ಕರ ವಿಶೇಷವಾಗಿ ಅವರಿಗೆ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ದಹನ ಸಂಸ್ಕಾರ ಅಂತ ಕರಿತೀವಿ. ಮನುಷ್ಯನ ದೇಹ ಪಂಚಭೂತಗಳಲ್ಲಿ ವಿಲೀನ ಆಗಬೇಕಾದರೆ ಐದರಲ್ಲಾಗಬೇಕು. ಅದರಲ್ಲಿ ಪೃಥ್ವಿ, ಆಪಹ, ತೇಜಸ್ಸು, ವಾಯು, ಆಕಾಶ ಅಂತ ಅದರಲ್ಲಿ ವಿಲೀನ ಆಗಬೇಕಂತ ಕಾರ್ಯಕ್ರಮವನ್ನು ನಾವು ಇವತ್ತು ಅಗ್ನಿ ಸಂಸ್ಕಾರ ಅಂತ ಕರಿತೀವಿ. ಅಗ್ನಿ ಮುಖಾಂತರವಾಗಿ ಸುಮಾರು ಒಂದು 50ರಿಂದ 100 kg ಇರತಕ್ಕಂಥ ಗಂಧದ ಸೌದೆಯಲ್ಲಿ ಮತ್ತು ಇತರೆ ಸೌದೆಗಳನ್ನು, ಕಾಷ್ಟಗಳನ್ನು ಬೆರೆಸಿ ದಹನ ಸಂಸ್ಕಾರವನ್ನು ಕುಟುಂಬ ವರ್ಗದವರು ಎಲ್ಲರೂ ಸೇರಿ ಮಾಡುವಂಥ ಕಾರ್ಯಕ್ರಮ ಇವತ್ತಾಲೇ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಸಂಪೂರ್ಣ ವ್ಯವಸ್ಥೆಯನ್ನು ಮಾಡಿದೆ.
ಗಂಧದ ಮರವನ್ನು ಬಳಸ್ತಾ ಇರುವಂಥ ವಿಶೇಷತೆಯನ್ನು, ಗಂಧ ನಮ್ಮ ಒಂದು ಧರ್ಮದ ಪ್ರಕಾರ, ಆಚರಣೆ ಪ್ರಕಾರ ಯಾವ ಮಹತ್ವವನ್ನು ಪಡ್ಕೊಳ್ತದೆ?
ವಿಶೇಷವಾಗಿ ನಾವು ಪ್ರತಿಯೊಬ್ಬ ಮನುಷ್ಯನ ದೇಹನೂ ಉತ್ತಮವಾದ ಶ್ರೇಷ್ಠವಾದ ಮರದಲ್ಲಿ ಸುಡಬೇಕು ಅಂತ ಶಾಸ್ತ್ರ ಇದೆ. ಅಂದರೆ ದೇಹ ದುರ್ಗಂಧವಾಗಿರುತ್ತೆ. ಸತ್ತ ತಕ್ಷಣ ಜೀವ ಹೋದ ಮೇಲೆ ದುರ್ಗಂಧ ಆಗಿರುವುದರಿಂದ ಅದರ ವಾಸನಾ ಶಕ್ತಿಗಳು ಇಲ್ಲೆಲ್ಲ ಹರಡಿ ಅದಕ್ಕೆ ಬೇಡದೇ ಇರತಕ್ಕಂಥ ಕ್ರಿಮಿಕೀಟಗಳೆಲ್ಲ ಹರಡಬಾರ್ದು. ವಾಸನೆ ಶುದ್ಧವಾಗಿರಬೇಕು. ದೇಹ ಸತ್ತ ಮೇಲೆ ಹೆಣ ಅಲ್ಲ, ಅದು ಭಗವಂತನಲ್ಲಿ ವಿಲೀನ ಆಗ್ತಿರೋದು. ಅದಕ್ಕೆ ನಾವು ಭಗವಂತನಿಗೆ ಅರ್ಪಿಸುವಾಗ ಶುದ್ಧವಾದಂಥ ದೇಹವನ್ನು ಅರ್ಪಿಸಬೇಕು. ಬೆವರಿನ ವಾಸನೆ, ಕಶ್ಮಲಗಳು, ಕೊಳೆಗಳಿರಬಾರ್ದು. ಅದಕ್ಕೋಸ್ಕರ ವಿಶೇಷವಾಗಿ ನಾವು ಅವರಿಗೆ ಈ ಒಂದು ಗಂಧದ ಶ್ರೀಗಂಧ ಮತ್ತು ಎಲ್ಲ ಕಾಷ್ಟಗಳನ್ನು ಹಾಕಿ ಸಂಸ್ಕಾರವನ್ನು ಮಾಡ್ತೀವಿ.
ಗಂಧದ ಒಂದು ಮಂತ್ರ ಸಹ ಇದೆ, ಅದನ್ನ ಬಳಸಲಿಕ್ಕೆ ಹಿಂದೆ ಪುರಾಣಗಳು ಕೇಳಿ ಬರುವಂಥದ್ದು.
ಗಂಧಕ್ಕೆ ಏನಾಗುತ್ತೆ ಅಂದರೆ ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂಕರೀಷಿಣೀಂ.
ಈಶ್ವರೀಗಂ ಸರ್ವಭೂತಾನಾಂ ತಾಭಿಮೋಪಕ್ವಯೇ ಶ್ರೀಯಮಂತಲೇ ಗಂಧ ಧರಿಸ್ತೀವಿ. ದೇಹಕ್ಕೆ ಗಂಧಲೇಪನ ಮಾಡಬೇಕು. ಭಗವಂತನ ವಾಸಸ್ಥಳ ಈ ದೇಹ, ಅದನ್ನು ಶುಭ್ರವಾಗಿ ಇಟ್ಕೊಳ್ಬೇಕು. ಅದೊಂದು ಹೇಳಿ ನಾವು ಅದರಿಂದ ಶ್ರೇಷ್ಠವಾದ ವೃಕ್ಷಗಳಲ್ಲಿ ಅರಳಿ ಮರ ಬಿಟ್ಟರೆ ಗಂಧದ ಮರನೇ ಶ್ರೇಷ್ಠ. ಅತ್ಯುತ್ತಮವಾದಂಥ ವೃಕ್ಷ ಅಂದರೆ ಗಂಧದ ವೃಕ್ಷ. ಅದರ ಸಮುದ್ರ ಮಥನದಲ್ಲಿ ಸೃಷ್ಟಿಯಾಗಿ ಲೋಕದಲ್ಲಿ ಬಂದಿದೆ. ಅದನ್ನು ನಾವು ಅದರಲ್ಲಿ ನಾವು ದೇಹಾದಿಗಳನ್ನು ಸಂಸ್ಕಾರ ಮಾಡಿದ್ರೆ ಯಾವುದೇ ಒಂದು ದೋಷಗಳು ಸಹಿತ ಇರುವುದಿಲ್ಲ, ಮಾಲಿನ್ಯವೂ ಸಹಿತ ಶುದ್ಧವಾಗುತ್ತೆ ಅನ್ನೋಕ್ಕೋಸ್ಕರ ಮಾಡಿದ್ದಾರೆ.
ಈಗ ಒಂದು ಇಲ್ಲಿ ಪೂಜೆ ಏನೆಲ್ಲ ಇರುತ್ತೆ ಅಂತೇಳಿ
ಇಲ್ಲಿ ಕಾರ್ಯಕ್ರಮವನ್ನು ನಾವು ಈ ಒಂದು ಪ್ರಾರಂಭದಲ್ಲಿ ಪುಣ್ಯಾಹ ಮಾಡ್ತೀವಿ, ಪಂಚಗವ್ಯ ದ್ವಾದಶ ಕಲಶಾರಾಧನೆಗಳನ್ನು ಮಾಡ್ತೀವಿ. ಹಂಗರ್ ಕೇಶವಾದ ಸಂಕರ್ಷಣ ದೇವತೆಗಳನ್ನು ಆಹ್ವಾನ ಮಾಡಿ ಸಪ್ತ ನದಿಗಳ ತೀರ್ಥಕ್ಷೇತ್ರಗಳ ತೀರ್ಥಗಳೆಲ್ಲ ಬಂದಿದೆ, ಅದೆಲ್ಲ ಅವರಿಗೆ ಅಭಿಷೇಕ ಪ್ರೋಕ್ಷಣೆ ಮಾಡ್ತೀವಿ. ನಂತರ ಅವರ ಕುಟುಂಬ ವರ್ಗದವನ್ನು ಕೂರಿಸ್ಕೊಂಡು ಅಗ್ನಿ ಸಂಸ್ಕಾರವನ್ನು ಮಾಡುವಂಥ ಕಾರ್ಯಕ್ರಮ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಪ್ರಾರಂಭ ಆಗುತ್ತೆ.
ಇದು ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಆಚಾರ್ಯ ಅವರ ಮಾತುಗಳು. ಅಂದರೆ ಈ ಒಂದು ಕ್ರಿಯೆ ಯಾವ ರೀತಿ ಆಗ್ತದೆ, ಯಾವ ಕಾರಣಕ್ಕೆ ಗಂಧವನ್ನು ಬಳಸಲಾಗ್ತದೆ, ಮತ್ತು ಯಾವ ರೀತಿ ಪಂಚಭೂತಗಳಲ್ಲಿ ಲೀನವಾಗುವಂತಹ ಕಾರ್ಯಕ್ಕೆ ಪೂಜಾ ಕೈಂಕರ್ಯಗಳು ನಡೆಯುತ್ತದೆ, ಇವೆಲ್ಲವನ್ನು ಸಹ ಸವಿವರವಾಗಿ ಹೇಳುವಂತಹ ಕೆಲಸವನ್ನು ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, TV9 Mandya.